ಸೋಡಿಯಂ ಹೈಡ್ರಾಕ್ಸೈಡನ್ನು ನೀರಿಗೆ ಸೇರಿಸ್ತೇನೆ. ಆಗ ಏನಾಗುತ್ತೆ ಅನ್ನುವಂಥದ್ದನ್ನು ನೋಡೋಣ. ಇದೊಂದು ಭೌತಿಕ ಬದಲಾವಣೆ. ನೀವು ನೋಡ್ತಾ ಇರುವಂಥದ್ದು ಸೋಡಿಯಂ ಹೈಡ್ರಾಕ್ಸೈಡಿನ ಪೆಲೆಟ್ಗಳು. ಈಗ ಸೋಡಿಯಂ ಹೈಡ್ರಾಕ್ಸೈಡ್ಗೆ ನೀರನ್ನು ಸೇರಿಸಿ ಇದನ್ನು ಕರಗಿಸೋಣ. ಸೋಡಿಯಂ ಹೈಡ್ರಾಕ್ಸೈಡ್ ನೀರಿನಲ್ಲಿ ನಿಧಾನಕ್ಕೆ ಕರಗ್ತಾ ಇದೆ. ಕರಗ್ತಾ ಇದ್ದ ಹಾಗೆ ಉಷ್ಣವನ್ನು ಬಿಡುಗಡೆ ಮಾಡುತ್ತದೆ. ಈಗ ಇದರಲ್ಲಿ ಥರ್ಮೋಮೀಟರ್ ಅಥವಾ ಉಷ್ಣತಾ ಮಾಪಕವನ್ನು ಇಡ್ತೇನೆ. ಈಗ ಉಷ್ಣತೆಯಲ್ಲಿ ಏನಾದರೂ ಬದಲಾವಣೆ ಆಗುತ್ತದೆ ಅನ್ನೋದನ್ನು ನೋಡೋಣ. ಈಗ ಉಷ್ಣತೆ 22 ಡಿಗ್ರಿ ಸೆಲ್ಸಿಯಸ್ ಇದೆ. ಉಷ್ಣತೆಯಲ್ಲಿ ನಿಧಾನವಾಗಿ ಏರಿಕೆಯನ್ನು ಗಮನಿಸ್ತಾ ಇದ್ದೇನೆ. ಸುಮಾರು 30 ಡಿಗ್ರಿಯಷ್ಟು ಉಷ್ಣತೆಯನ್ನು ಉಷ್ಣತಾ ಮಾಪಕ ತೋರಿಸ್ತಾ ಇದೆ. ಅಂದರೆ 22 ಡಿಗ್ರಿಯಿಂದ 30 ಡಿಗ್ರಿಯವರೆಗೆ ಏರಿದೆ ಅಂತಂದರೆ ಈ ಕ್ರಿಯೆಯಲ್ಲಿ ಉಷ್ಣ ಬಿಡುಗಡೆಯಾಗಿದೆ ಅನ್ನೋದು ತಿಳಿದು ಬರುತ್ತದೆ. ಅದೇ ರೀತಿ ಈಗ ಸಲ್ಫ್ಯೂರಿಕ್ ಆಮ್ಲವನ್ನು ಮತ್ತೊಂದು ಕೋನಿಕಲ್ ಫ್ಲಾಸ್ಕ್ನಲ್ಲಿ ತೆಗೆದುಕೊಳ್ತಾ ಇದ್ದೇನೆ. ಈಗ ಈ ದ್ರಾವಣವನ್ನು ಸಾರರಿಕ್ತಗೊಳಿಸೋಣ. ಸಾರರಿಕ್ತಗೊಳಿಸಬೇಕಾದ್ರೆ ಯಾವಾಗಲೂ ನಾವು ನೀರಿಗೆ ನಿಧಾನವಾಗಿ ಆಮ್ಲವನ್ನು ಸೇರಿಸಬೇಕು. ಹಾಗೆ ಸೇರಿಸ್ತಾ ಗಾಜಿನ ಕಡ್ಡಿಯಿಂದ ಅದನ್ನು ಕಲಕಬೇಕು. ಆಗ ಉಷ್ಣತೆ ಎಲ್ಲ ಕಡೆ ಸಮಾನವಾಗಿ ಹರಡುವುದರಿಂದ ಗಾಜಿನ ಉಪಕರಣಗಳು, ಪ್ರಣಾಳ ಅಥವಾ ಕೋನಿಕಲ್ ಫ್ಲಾಸ್ಕ್ ಅಥವಾ ಬೀಕರ್ ಒಡೆಯದೆ ಸುರಕ್ಷಿತವಾಗಿಡಬಹುದು. ಒಂದು ವೇಳೆ ಆಮ್ಲವನ್ನು ನೀರಿಗೆ ಹಾಕುವ ಬದಲು ಆಮ್ಲಕ್ಕೆ ನೀರನ್ನು ಹಾಕಿ ಸಾರರಿಕ್ತಗೊಳಿಸಿದರೆ ಅಪಾರ ಪ್ರಮಾಣದ ಉಷ್ಣತೆ ಬಿಡುಗಡೆಯಾಗಿ ಈ ಉಷ್ಣತೆಯಿಂದ ಗಾಜಿನ ಸಂಗ್ರಾಹಕ ಒಡೆದು ನಮ್ಮ ಮೇಲೆ ಆಮ್ಲ ಬಿದ್ದು ಗಾಯಗಳು ಉಂಟಾಗಬಹುದು. ಆಮ್ಲದ ಸುಟ್ಟ ಗಾಯಗಳು ತೀವ್ರವಾದ ದುಷ್ಪರಿಣಾಮವನ್ನು ಬೀರುತ್ತೆ. ಹಾಗಾಗಿ ಎಚ್ಚರಿಕೆ ಅಗತ್ಯ. ಈಗ ಥರ್ಮೋಮೀಟರನ್ನು ಈ ಟೆಸ್ಟ್ ಟ್ಯೂಬಲ್ಲಿ ನಾನು ಇಟ್ಟಿದ್ದೇನೆ. ಇಲ್ಲೂ ಕೂಡ ಉಷ್ಣತಾಮಾಪಕದಲ್ಲಿ ನಿಧಾನಗತಿಯಲ್ಲಿ ತಾಪ ಏರ್ತಾ ಇರೋದು ಕಾಣಿಸ್ತಾ ಇದೆ. 22 ಡಿಗ್ರಿಯಿಂದ ನಿಧಾನಕ್ಕೆ ತಾಪ ಏರ್ತಾ ಇದೆ. ಸುಮಾರು 30 ಡಿಗ್ರಿಯಷ್ಟು ತಾಪ ಏರಿಕೆಯಾಗಿದೆ.